Hi hello ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಅಂತಂದರೆ ನಮ್ಮ ಹೊಸ ಗಾಡಿ ಬೈಕ್ನ ರಿವ್ಯೂ ಮಾಡೋ ಅಂಥ ಟೈಮು. ಪೂಜಾ ಊರಿಗೆ ಹೋಗಿದ್ರು, ಕರ್ಕೊಬಂದೆ ಇವತ್ತು. ಅಂದರೆ ಅವ್ರಿಗೆ ಗೊತ್ತಿಲ್ಲ ಗಾಡಿ ತಗೊಂಡಿರೋ ವಿಷಯ. ನೋಡೋದ ಸರ್ಪ್ರೈಸ್ ಕೊಡೋದ ಅಂತ ಇದ್ದೆ, ನೋಡೋದ ಯಾವ ರೀತಿ ಅಂತ ಗೊತ್ತಾಗುತ್ತೆ ನಿಮಗೂ. ಇದು ಸರ್ಪ್ರೈಸು, ಯಾವ ಗಾಡಿ ಏನು ಅಂತ ನೋಡಿ. ಅವರು ಬಂದವರೆ, ಮನೆ ಒಳಗವ್ರೆ ಈಗ. ಅವರು ಬರೋವರೆಗೂ ಗಾಡಿನ ಕಡೆಯಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಡೆ ಈಗ ಬಂದವ್ರೆ. ಗಾಡಿ ಎಲ್ಲ ರೆಡಿ ಮಾಡಿ ಮಡಗಿದ್ದೀನಿ, ಮನೆದು ಬಾಗಿಲು ಹಾಕೊಂಡು. ನೋಡೋಣ ಯಾವ ರೀತಿ ಸರ್ಪ್ರೈಸ್ ಆಗ್ತಾರೆ. ಇದೇ ನೋಡಿ ಹೊಸ ಬೈಕು, ನಮ್ಮ ರಾಣಿ ಇಲ್ಲಿದೆ, ಇದು ನಮ್ಮ ಮಾವಂದು. ನೋಡೋಣ, ಬಾಗಿಲು ಹಾಕಿದೆ ಬಂದಿರೋದು. ಒಳಗಡೆ ಅವರೇ ಪಾಪು ಎಲ್ಲ ಬಂದೈತಲ್ಲ, ಏನೋ ಮಾತಾಡಿಸ್ತವ್ರೆ ನಮ್ಮ ಅತ್ತೆಯವರೆಲ್ಲ. ನೋಡೋಣ ಈಗ ಅವ್ರಿಗೆ ಯಾವ ರೀತಿ ಸರ್ಪ್ರೈಸು ಅಂತ. ಆಮೇಲೆ ನಿಮಗೂ ಒಂದು ಸರ್ಪ್ರೈಸೇ ಇದು ನೋಡಿ, ಏನು ಎಂತ ಅಂತ ಮುಂದಿನ ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ ನಿಮಗೆ. ಈಗ ಹೋಗಿ ಕರ್ಕೊಬತ್ತೀನಿ ನೋಡಿ, ಹೋಗಿ ತೆಗಿಯೋಣ, ನೋಡೋಣ ಏನಂತ ಸರ್ಪ್ರೈಸ್ ಆಯ್ತಾರೆ. ಬನ್ನಿ. ಪೂಜಾ,
ಏನು
ಏನೋ ಇದೆ ಬೇಕಾ?
ಏನು
ಯಾವುದೋ ಒಂದು
ಯಾವುದೋ ಒಂದು ಏನು
ಹ್ಞೂ ಏನೋ ಸರ್ಪ್ರೈಸ್ ಏನಿರ್ಬೋದು. ನೀನು ಇವತ್ತು ಊರಿಗೆ ಹೋಗಿದ್ದಲ್ಲ ಮೂರು ದಿನದಿಂದ, ಏನಿರ್ಬೋದು?
ಹ್ಞೂ ಏನೋ ಗೊತ್ತಿಲ್ಲಪ್ಪ.
ಹ್ಞೂ
ಏನಾದರೂ ಮಾಡಿದ್ರು ನಿನಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಏನಾದರೂ ಮಾಡಿ.
ಏನಿರ್ಬೋದು ಹೇಳಿ ನೋಡ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡು ಏನಿರ್ಬೋದ,
ಏನು ಮಾಡ್ದಪ್ಪ ತಲೆನೋವು ಬರುವಂಥದ್ದು?
ಏನಿರ್ಬೋದು ಹೇಳು.
ಗೊತ್ತಿಲ್ಲ.
ಸರ್ಪ್ರೈಸ್ ದೊಡ್ಡದು ಏನಿರ್ಬೇಕು?
ಏನು ಏನು ಸರ್ಪ್ರೈಸು?
ಅದೇ ಏನು ಬಾ ತೋರಿಸ್ತೀನಿ ಈಗ. ಅಡಿ ಏನಿರ್ಬೇಕು ಹೇಳು ನೋಡದ.
ನಂಗೆ ಗೊತ್ತಿಲ್ಲಪ್ಪ.
ಊರಲ್ಲಿ ಏನು ಮಾಡಿದೆ ಮೂರು ದಿನ?
ನಾನು ನನ್ನ ಮಗಳ ಜೊತೆ ಆಟ ಆಡಿದೆ.
ಹ್ಞೂ
ಆಮೇಲೆ ಅಲ್ಲೆಲ್ಲ ವಾತಾವರಣ ನೋಡಿಕೊಂಡು ಆಮೇಲೆ ಅಲ್ಲೆಲ್ಲ ಒಂದು ಟ್ರಿಪ್ ಹಾಕ್ಕೊಂಡು ಬಂದೆ.
ಹ್ಞೂ
ಹ್ಞೂ
ಹ್ಞೂ ಮತ್ತೀಗ ದೊಡ್ಡ ಟ್ರಿಪ್ ಹಾಕೋಕ್ಕೆ ಒಂದು ಸರ್ಪ್ರೈಸು ಏನು
ಏನು ಹಾಂ ನಡೀತು ಮಾಡ್ತೀನಿ.
ಬಾ ತೋರಿಸ್ತೀನಿ. ಹ್ಞೂ ಹ್ಞೂ
ಹಾಂ ಈ ಬಾಗ್ಲಲ್ಲೈತೆ, ಬೀಳಿಸ್ಬಿಟ್ಟಿಯ ನನ್ನ.
ಅಡಿ ಇಲ್ಲ ಕತೆ.
ಏನು ಮಾಡಿದೆ ತಂದೆ ನೀನು? ಅಯ್ಯೋ ಅಯ್ಯೋ ಅಯ್ಯೋ,
ಶಿಷ್ಯ ನೋಡ, ನಿಮ್ಮ ಅಕ್ಕಂಗೆ ಈಗ ಏನೋ ಒಂದು ಸರ್ಪ್ರೈಸು. ಬಾ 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 ಬಾ. ನೋಡಿ, ಪೂಜಾ ನೋಡಿದ ತಕ್ಷಣ ಬೈತಾಳೆ ಅಂತ ಅನ್ಕೊಂಡಿದ್ದೀನಿ.
ಏನೋ ಅಂಥದ್ದು ಏನಪ್ಪ ಮಾಡಿದ್ಯಾ?
ನೋಡಿ ಈಗ
ನಾನು ಆಮೇಲೆ ಹೊಡೆದೇ ಬಿಡ್ತೀನಿ.
ಅಯ್ಯೋ ಆಲೆ ಹೊಡಿತೀನಿ ಅಂತ ಬಿಡ್ಲಾ?
ಹ್ಞೂ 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 ಹ್ಞೂ
ನಿಧಾನಕ್ಕೆ ಬಿಡು, ಇರು ನಾನು ಹೇಳ್ತೀನಿ ಅವಾಗ ಬಿಡು. ನೋಡಿ ಕಣ್ಣು ಮುಚ್ಚಿದ್ದೀನಿ, ಬಿಡ್ಬೇಡ. ನೋಡು
ಬೀಳಕ್ಕೆ ಏಟು.
ನೋಡು. ಹ್ಞೂ ಪೂಜಾ ಕಣ್ಣು ಮುಚ್ಚವ್ರೆ, ಬಿಡ್ತೀಯಾ?
ಬಿಡ್ತೀನಿ ಕಣ್ಣು. ಹ್ಞೂ ಹ್ಞೂ ಮೂರು ನಾಲ್ಕು ಬಿಟ್ಟೆ.
ಒಂದು ಎರಡು ಮೂರು.
ಕಾದೈತೆ ಬಂದೈತೆ ಬಾ.
ರಜು ಏನು ರಜು ಇದು? ಯಾರ್ದು ರಜು? ಏನು ಮಾಡಿದೆ ನೀನು? ಹಾಂ, ಗಾಡಿ ತಗೋಬೇಕು ತಗೋಬೇಕು ಅಂತ ಹೇಳ್ತಿದ್ದೆ, ತಗೋಬಿಟ್ಟೆ ಹೆಂಗಪ್ಪ?
ನೋಡು
ಅಯ್ಯೋ ಗಾಡಿ ಚೆನ್ನಾಗೈತೆ, ಯಾರ್ದಪ್ಪ ಇದು?
ನಂದೇ
ನಾನು ಆಮೇಲೆ
ಇಪ್ಪತ್ತು ರೂಪಾಯಿಗೆ ಎಪ್ಪತ್ತು ರೂಪಾಯಿ ಹಾಕವ್ರ, ಎಲ್ಲಿ ನಾವು ಬಡವ್ ತಗೊಂಬರೋದು? ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ.
ನಿಜ ಹೇಳು, ಯಾರ್ದು ಇದು?
ನಮ್ದೇ ಕಣೆ ಇದು, ಹೊಸ್ದಾಗಿ ತಗೊಂಡಿರೋದು.
ನಾನು ಕೇಳ್ದೆ ನೀನು?
ನಿನ್ ಕೇಳ್ಬೇಕು ತಗೋಬೇಕು ಅಂತ ಏನಾರು ರೂಲ್ಸ್ ಆಯ್ತಾ? ನೋಡೋ ಹೆಂಗೆ ಇದು ಸರ್ಪ್ರೈಸು.
ಆ ಇದು ನಾನು
ನಮಗೆಲ್ಲ ಗೊತ್ತಾಗೋಯ್ತು.
ಗೊತ್ತಿಲ್ಲ ನನಗೆ. ನಾನು ಏನಂತ ಹೇಳಿದೆ, ನನಗೆ ಫಸ್ಟು ಒಂದು ಮಾಂಗಲ್ಯ ಸರ ಮಾಡಿಸ್ಕೊಡು ಅಂತ ಹೇಳಿದೆ.
ಹ್ಞೂ ಈಗೇನೀಗ ಸರ್ಪ್ರೈಸ್ ಇಷ್ಟ ಆಯ್ತಾ?
ಸರ್ಪ್ರೈಸ್ ಇಷ್ಟ ಆಯಿತು, ಯಾರಿಗಿಷ್ಟ ಆಗಲ್ಲ. ಆದರೆ ನಮಗೆ ಅಡ್ಜಸ್ಟ್ ಆಗೋ ತನಕ ದುಡ್ಡು ಇರಬೇಕು ತಾನೇ ಸುಮ್ಮನೆ.
ಏನಕ್ಕೆ ಚೆನ್ನಾಗೈತೆ,
ಹಾಂ ಹಾಂ, ನಮ್ಮೆಲ್ಲ ನಿಜ ಹೇಳು, ಯಾರ್ದಿದು ಹೇಳು, ನನಗೆ ಗೊತ್ತಿಲ್ಲ ಇವಾಗ.
ಏನಿಲ್ಲ, ನಮ್ದೇ ಕಣೆ ಹೊಸದು.
ಇದು ಯಾರ್ದು ಹೇಳು?
ವಾ ನೋಡೋ ಸರ್ಪ್ರೈಸು.
ಇನ್ನೂ ಇ ಎಮ್ I ಇನ್ನು ಇ ಎಮ್ I ಕಟ್ಟಬೇಕು.
ಹೇಳಿ ಪೂರ್ತಿ ಹೇಳಿ, ಪೂರ್ತಿ ಹೇಳಿ ನೋಡು, ಗೊತ್ತಾಗುತ್ತೆ ಗಾಡಿ ಹೆಸರು ಏನು ಹೆಸ್ರು ಇಲ್ಲ ಕತೆ ತೆಗಿ.
ಹೆಸರು ನೋಡ್ತೀನಿ ನೋಡ್ತೀನಿ ಯಾರ್ದು ಅಂತ ಬೀಳ್ತದೀಗ ನಿಂಗೆ. ಇ ಎಮ್ I ಕಟ್ಟಿಲ್ಲ ಇನ್ನ ಅಂತ ನಾನು ಇಲ್ಲಿ ಏನು ಕೇಳಿದೆ ನಮ್ಮ ಗಂಡಂಗೆ ಅಂತ ಮಾಡಿದ್ರೆ ನೀನು ಆಟಾಡ್ತಿದ್ಯಾ ನೀನು? ನೋಡ್ತೀನಿ. ರಾಜು ಹೊಸದೇ ಯಾರ್ದಿದು ಹೇಳು, ಯಾರ್ದಿದು ನನಗೆ ಗೊತ್ತಿಲ್ಲ ಇವಾಗ ನನಗೆ.
ಹೆಂಗೆ ಹೊಸ ಗಾಡಿ?
ನಾನು ಏನಾದ್ರು ಕೇಳಿದ್ರೆ ನೋಡು, ಆ ಲೇ ಸುಮ್ಮನಿರೇ, ಮೊದಲು ಸಾಲ ತೀರಿಸ್ಕೊಳ್ಳೋದ ಅಂತೀಯ.
ವಾವ್ ನೋಡು ಶಿಷ್ಯ, ಇಷ್ಟ ಆಯ್ತಾ ನಿನಗೆ? ಹಾಂ ನೋಡು ನಮ್ಮ ಶಿಷ್ಯಂಗೆ ಇಷ್ಟ ಆಗೈತೆ.
ಇಷ್ಟ ಆಗ್ಲಿ ಇಷ್ಟ ನಿನ್ನ ಅಜ್ಜಿ, ನಿನ್ಗೇನೋ ಬಂದೈತೆ ನಿನ್ಗೆ, ಯಾರ್ದು ಇದು?
ನಮ್ಮದೇ ಕಣೆ ಹೊಸದು, ನಾವೇ ತಗೊಂಡಿದ್ದು ಈಗ.
ಮೊದಲೇ ಇ ಎಮ್ I ಕಟ್ಟಿಲ್ಲ ಅಂತ ನನ್ನ ತಲೆನೋವಾದ್ರೆ ಏನೋ ನಿಂದು ತಲೆನೋವು ಮರಿಯಾ?
ಹೆಂಗೆ
ನನ್ಗೆ ಹೇಳ್ದೇನೋ ನೀನು? ಹ್ಞೂ
ಈ ಕಡೆ ಬಂದು ನೋಡು ಶಿಷ್ಯ, ನೋಡು ಹೆಂಗೆ ತೋರಿಸ್ತಾನೆ ನೋಡು ಶಿಷ್ಯ, ಚೆನ್ನಾಗೈತಾ ಹೊಸದು? ಹಾಂ
ಚಿನ್ನಿ ಟೊಮೊಟೊ ಒಂದು ಕಡ್ಡಿ ತಗೊಂಡು ಬರ್ತದಾ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಹಂಗೆ? ಹಾಂ, ಕಡ್ಡಿ ತಗೊಂಡು ಹೊಡಿಬೇಕಲ್ವ ಈಗ?
ಇದೇ ನಮ್ಮ ಹೊಸ ಗಾಡಿ ನೋಡು ಪೂಜೆ ಹೆಂಗೈತೆ.
ಇವಾಗಲೇ ಶೋರೂಮಿಗೆ ತಗೊಂಡೋಗಿ ವಾಪಸ್ ಕೊಟ್ಬಿಟ್ಟು ಬಂದ್ರೆ ಸರಿ.
ಏ ಹ್ಞೂ ಹಂಗೆಲ್ಲ ಮಾಡೋಕ್ಕಾಗಲ್ಲ.
ಹಾಂ,
ನೀನು ಮೂರು ದಿನ ಮುಂಚೆಗೆ ಬತ್ತಿ ಅಂತ ನಾನು ಇಷ್ಟೆಲ್ಲ ಕಷ್ಟಪಟ್ಟು ನಿಲ್ಸಿದ್ರೆ
ಇವಾಗ ನನಗೆ ಗೊತ್ತಿಲ್ಲ, ನನಗೀಗ ನನಗೀಗ ಮಾಂಗಲ್ಯ ಸರ ಮಾಡಿಸ್ಕೊಡ್.
ಪೂಜಾ ಮುನ್ಸ್ಕೊಂಡು ಹೋಗ್ತಾವ್ರೆ. ಅಯ್ಯೋ ಲೇ ಪೂಜಾ, ಉಯ್ ಹೆಂಗೈತೆ ಗಾಡಿ? ಇಷ್ಟ ಆಯ್ತಾ? ಹಾಂ, ಮಾತಾಡಿ ಮಾತಾಡಿಸ್ತಾ ಇದ್ರು ನೋಡಿ ಇಲ್ಲಿ ಮುನ್ಸ್ಕೊಂಡವ್ರೆ. ಅಯ್ಯೋ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಒಂದು ರೌಂಡ್ ಹೋಗಿದ್ ಬರೋದಾ ಪೂಜಾ ಗಾಡೀಲಿ? ಹೌದಾ? ಹಾಂ, ಮಾತಾಡಬೇಡ ಅಂದರೆ ನೋಡಿ ಹೆಂಗೆ ಹೆಂಗೆ ಪೂಜಾ.
ಮಾತಾಡ್ಬೇಡ ನನ್ನ ಜೊತೆ, ಮಾತಾಡ್ಬೇಡ.
ಇನ್ನೇನು ಈಗೆಲ್ಲ ಟ್ರಿಪ್ ಹೊಡ್ಯೋಕ್ಕೆ
ನೀನೊಬ್ಬನೇ ಹೋಗು, ನಾನು ನನ್ನ ಮಗಳು ಇಬ್ಬರು ಬರಲ್ಲ.
ಬಾಯ್. ಈ ಗಾಡಿ
ಈ ಗಾಡಿ ನಂದು.
ಈ ಗಾಡಿನಿಂದ ತಗೊಳ್ಳೋದು ಇದನ್ನ ಇದು ಇದು ಕೊಟ್ಬಿಡ್ತಾ ಇದೀವಿ ಈಗ ಇದನ್ನ ಸೇಲ್.
ಹ್ಞೂ, ಇದು ನಮ್ಮದು. ಏನಾದರೂ ಮಾಡ್ಕೊ, ಏನಾದರೂ ಮಾಡ್ಕೊ.
ಹಾಂ, ಇನ್ನೇನು ಹೊಸ ಗಾಡಿ ಬಂದಾಯಿತು, ಪೂಜನ್ಗೆ ಕೊಟ್ಟಾಯಿತು. ಏನು ಪೂಜಾ ಇಷ್ಟ ಆಯ್ತಾ?
ಇಷ್ಟ ಆಯ್ತು ಅನ್ಬಿಡು.
ಹಾಂ, ನಮ್ಮ ಶಿಷ್ಯ ನೋಡಲ್ಲಿ ಹೆಂಗೆ ಹೇಳ್ತಾನೆ, ಹೇಳು ಹೇಳು ಶಿಷ್ಯನು,
ಇಷ್ಟ
ಇಷ್ಟ ಆಯ್ತಾ? ಮುನ್ಸ್ಕೊಂಡವ್ರೆ ನೋಡಿ ಇಲ್ಲಿ.
ನಿಜ ಹೇಳು,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾರ್ದು ಗಾಡಿ?
ನಮ್ದೇ ಕಣೆ ಹೊಸದು, ನಿಜ ಹೊಸದು ನಮ್ದೇ,
ಯಾರ್ದು? ನನಗೆ ಗೊತ್ತಿಲ್ಲ ಇವಾಗ.
ನಿಜ ನಮ್ದೇ.
ಯಾರ್ದು ನಿಂಗೆ ಗೊತ್ತಾ?
ನಾನಿವಾಗ ಶೋರೂಮ್ಗೆ ಹೊರ್ಟೋಯ್ತೀನಿ.
ಹಾಂ, ಶೋರೂಮ್ಗೆ ಇವತ್ತು ಭಾನುವಾರ ರಜಾ ನೋಡು.
ಯಾರ್ದು ಯಾರ್ದು ಗಾಡಿ?
ನಮ್ಮದೇ ತಗೊಂಡಾಯ್ತು.
ನಾನು ತಿಂಡಿನೂ ಕೊಡಲ್ಲ ನಿನಗೆ, ಕೆಲಸಕ್ಕೆ ಹೋಗ್ಬೇಕಾದ್ರೆ ಹಾಲು ಕಾಯಿಸ್ಕೊಡಲ್ಲ, ಬಟ್ಟೆನೂ ಸೆಣೆಯಲ್ಲ, ಏನು ಮಾಡಲ್ಲ.
ಹಾಂ, ತಿಂಡಿ ಹಾಂ ಹ್ಞೂ ಏಕೆ
ಹ್ಞೂ, ನನಗೆ ಹೇಳ್ದೆ ಕೇಳದೆ ನೀನು ಯಾಕೆ ತಗೊಂಡೆ?
ತಗೊಳ್ಳೋದು ಬೇಡವಾ?
ಮಾತಾಡ್ಬೇಡ ನೀನು.
ಹಾಂ, ಚೆನ್ನಾಗಿಲ್ವ ಈಗ ಗಾಡಿ?
ಹ್ಞೂ, ಗಾಡಿ ಚೆನ್ನಾಗೈತೆ, ಅಮೌಂಟ್ ಚೆನ್ನಾಗಿಲ್ವಾ?
ಹಾಂ, ಮತ್ತೆ ಏ ಏನು ಜಾಸ್ತಿ ಏನಾಗಿಲ್ಲ ಅದು.
ಏನು ಜಾಸ್ತಿ ಆಗಿಲ್ಲ?
ಹ್ಞೂ, ಐವತ್ತು ರೂಪಾಯಿ ಅಷ್ಟೇ.
ಏನು ನೂರು ರೂಪಾಯಿನಾ, ಐವತ್ತು ರೂಪಾಯಿನಾ?
ಹ್ಞೂ ಹ್ಞೂ ಏನ ನಡಿ ಈಗ ಒಂದು ರೌಂಡ್ ಹೋಗಿದ್ದು ಬರೋದಾ?
ಹ್ಞೂ, ಕೊಡವು. ನಿಜ ಹೇಳು, ಯಾರ್ದು ಗಾಡಿ?
ಹೇಳ್ತಲ್ವ ನಮ್ಮದೇ.
ನಾನು ನಿಜ ಹೇಳು, ಯಾರ್ದು?
ಹ್ಞೂ, ನಮ್ಮದೇ ನೋಡು,
ನಂಗೆ ಗೊತ್ತು, ಹೇಳು, ನಿಜ ಹೇಳು ಅಷ್ಟೆ.
ನಿನಗೆ ಅದೇ ಗೊತ್ತಲ್ಲ ನಮ್ಮದೇ ಅಂತ. ಏನು ಏಕೆ
ಹಂಗಾದ್ರೆ ನನ್ನ ಮಾತಾಡ್ಸ್ಬೇಡ. ನಾನೇನು ನಾಯಿ ನಾನು?
ನಡೀಗ ಹೋಗದಾ?
ನಾನು ಬರಲ್ಲ, ನಾನೊಬ್ಬನೇ ಓಡಾಡು.
ಹೌದಾ?
ಹ್ಞೂ,
ಹ್ಞೂ ನೋಡಿ, ಇದು ನಮ್ಮ ಗಾಡಿ, ಇದು ನಮ್ಮ ಗಾಡಿ, ಇದು ನಮ್ಮ ಬಾಡಿ, ಅದು ನಮ್ಮ ಗಾಡಿ. ಹೆಂಗಿದೆ ಪೂಜಾ? ಹಾ, ಪೂಜಂಗೆ ಈಗ ನಿಜ ಹೇಳ್ಬಿಡದ ನೋಡಿ ಪೂಜಾ.
ಅಮ್ಮವ್ವ ಮಾತಾಡುಮ.
ಹಾ ನೋಡೋ ಶಿಷ್ಯ ಮಾತಾಡಿಸ್ತಾ ಇದ್ದೀನಿ, ಮಾತಾಡ್ತೀಯಲ್ಲ. ಯಾರ್ದು ಗೊತ್ತಾ ಅದು? ಹಾ, ಯಾರ್ದು ಗೊತ್ತಾ?
ಯಾರ್ದು?
ನಂದೇ.
ಮಾತಾಡ್ಸ್ಬೇಡ ಹೋಗು.
ಎಲ್ರೂ ಆಲ್ the best ಹೇಳಿ, ಅದು ನಂದೇ ಗಾಡಿ ಅದು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೋಡಿ ಈಗ ಪೂಜಂಗೆ ಕೋಪ ಬಂದ್ಬಿಟ್ಟೈತೆ. ಹ್ಞೂ ಪೂಜಾ, ಹೊಯ್
ಯಾರು ನೀನು?
ಬಾಯ್ಲಿ ಹೇಳ್ತೀನಿ, ಇಲ್ಲಿ ಬಾಯ್ಲಿ, ಇಲ್ಲಿ ಇಲ್ಲಿ ಬಾಯ್ತು.
ಯಾರು ನೀನು?
ಈಗ ನಿಜ ಹೇಳ್ಬೇಕು ಅಂದ್ರೆ ಬಾಯ್ಲಿಗೆ
ನೀನೇ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಬಾ, ನೀನೇ ತಪ್ಪು ಮಾಡಿರೋದು, ನೀನೇ ಬಾ.
ಇಲ್ಲ, ಬಾಯ್ಲಿ ಬಾಯ್ಲಿ ಬಾಯ್ಲಿಗೆ ಇಲ್ಲಕಂತ ಬಾ, ಇಲ್ಲ ಏನಿಲ್ಲಕಂತ ಬಾ.
ಇಲ್ಲ ಇಲ್ಲ.
ಆಯ್ತು ಆಯ್ತು, ನಾವೇ ಬರ್ತೀವಿ. ಆ ಗಾಡಿ ಹಾಂ ನಮ್ಮ ಬಾಮೈದಂದದು.
ಹ್ಞೂ ಹೇಳು. ಹ್ಞೂ ಹ್ಞೂ ಅಯ್ಯೋ ನೀನು ಒಂದೇ ಸಲ ಇದ್ರು ಒಂದು ಸ್ವಲ್ಪ ಪ್ರಾಬ್ಲಮ್ ತೀರೋ ತನಕ ಬೇಡ ಅಂತ ಹೇಳಿದ್ದೆ.
ಏನಾಯ್ತು? ಹಾಂ, ಅಳ್ಬೇಡ ಅಳ್ಬೇಡ, ಆಯ್ತು ಸಮಾಧಾನ.
ನನಗೆ ಗೊತ್ತಿತ್ತು ಒಂದು ಕಡೆ ಎಲ್ಲೋ ನಮ್ಮ ರಾಜು ನಂಗೆ ಹೇಳ್ದೆ ಕೇಳದೆ ಏನೂ ತಗೊಳ್ಳಲ್ಲ ಅಂತ.
ನಮಗೆಲ್ಲ ಗೊತ್ತಾಗೋಯ್ತು.
ಹೇಳ್ದೆ ಕೇಳ್ದೆ ಯಾಕೆ ತಗೊಳ್ಳಿ?
ಸಾರಿ ಸಾರಿ ಸಾರಿ
ಹಾಂ, ಮತ್ತೆ ನೋಡು ಇಷ್ಟಕ್ಕೆ ಹೆಂಗೆ? ಹಾಂ, ಇದು ನಮ್ದಲ್ಲ, ಇದು ನಮ್ಮ ಬಾಮೈದಂದು.
ಚೆನ್ನಾಗೈತಲ್ವ ರಾಜು?
ಹ್ಞೂ, ನಾವು ತಗೋತೀವಿ.
ಆಸೆ ಇರುತ್ತೆ ಕಣೋ, ಆದರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ತೀರಾದ್ಮೇಲೆ ತಗೋಬೇಕು ಅಂತ.
ಹ್ಞೂ, ತಗೊಳಮ್ಮ ಆದಷ್ಟು ಬೇಗ. ಆದರೆ ಈ ಗಾಡಿ ಅಲ್ಲ, ಯಾವ್ದು ಹೇಳು?
ಯಾವುದು ಯಾವುದು
ಯಾವ್ದು ತಗೋಬೋದು? ಯಾವುದು ನಿನ್ನ ಇಷ್ಟದ ಯಾವ್ದು ಹೇಳು?
ನನಗೆ ನಿನ್ನಿಷ್ಟ
ಹ್ಞೂ ಹೇಳು.
ನಿಮಗೆ ಒನ್ ಫಿಫ್ಟಿ.
One fifty?
ಹಾಂ, ಒನ್ ಫಿಫ್ಟಿ ಏನು ಮಾಡೋದು ಅಂದರೆ ಚೆನ್ನಾಗಿರೋ ತಗೊಂಡೋದ್ರಲ್ವಾ ಗಾಡಿನ?
ಯಾವ ಒನ್ ಫಿಫ್ಟಿ ನೋಡು, ಇಷ್ಟ ಆಯ್ತಾ? ಹೌದು
ಸುಮ್ಮನೆ ಎಲ್ಲ ದುಡ್ಡು ವೇಸ್ಟ್ ಅಲ್ವಾ?
ಹೌದು, ನಾನು ನಿನಗೆ
ಇಷ್ಟೊಂದು ದೊಡ್ಡ ಗಾಡಿ ಏನಕ್ಕಪ್ಪ?
ನಾನು ನಿನಗೆ ಸುಮ್ಮನೆ ಪ್ರ್ಯಾಂಕ್ ಮಾಡೋದು ಅಂದ್ಬಿಟ್ಟು ಬಂದು ನಿಲ್ಸಿದ್ದೆವು.
ನೋಡು ಏನು ಕಲ್ತಿದ್ಯಾ. ಏ ನಾನು ಒಂದೇ ಸಲಿಗೆ ಎದೆ ಹಾರ್ಟ್ ಅಟ್ಯಾಕ್ ಬಂದಂಗ.
ಹಾಂ, ಹೆಂಗೋ ಊರಿಗೆ ಹೋಗಿದ್ದಲ್ಲ, ಹಾಂ ಬೆಚ್ಚೋಗಿದ. ಏ ಹಾಂ, ಏ ಚೆನ್ನಾಗೈತೆ, ನಾನು ತಗೋತೀನಿ ನೋಡೀಗ.
ಇನ್ನೇನು ಮತ್ತೆ ಕೊಟ್ಬಿಟ್ಟು ತಗೊಬಂದ್ಬಿಟ್ಟು ಇದೇನು ಕಮ್ಮಿ ಇದು?
ನೆಕ್ಸ್ಟು ಯಾವ್ದು ಹೇಳು?
ಆ ಗಾಡಿ ಏನು ಮಾಡೋದು?
ಈ ಗಾಡಿ ಇದು ನಮ್ಮ ಇದು ನಮ್ಮ ಲಕ್ಕಿ ಗಾಡಿ ಇದು, ಈ ಗಾಡಿ ಅದು.
ಹ್ಞೂ, ಅದು ಗಾಡಿನೇ ತಾನೇ, ಅದು ಗಾಡಿನೇ ತಾನೇ. ಹಾಂ, ಮತ್ತೆ ಇನ್ನೊಂದು ಎರಡು ಮೂರು ಗಾಡಿ.
ಇದನ್ನ ಮಾರೋ ಸೀನೇ ಇಲ್ಲ, ಅದನ್ನ ಅದು ಹಂಗೆ ನಿಂತಿದ್ರು.
ಹಾಂ, ಹೌದು ನಿಜ.
ಹ್ಞೂ, ಏನೀಗ ತಗೊಳ್ಳೋದ?
ಏನು
ಇದನ್ನೇ ತಗೊಬಿಡೋದ? ಹೆಂಗಿದ್ರು ನೀನು ನಂಬ್ಕೊಬಿಟ್ಟಿದೆ ನಾನು ಹೇಳೋವರೆಗೂ ನಮ್ಮದೇ ಅಂತ.
ಹ್ಞೂ ಆಮೇಲೆ ಇನ್ನೇನಾದ್ರು ಸುಳ್ಳು ಮಾಡಿದ್ಯಾ?
ಹ್ಞೂ ನೋಡ, ನಿಜಾನೇ ಮಾಡ್ತೀನಿ, ಮಾಡಿ ತೋರಿಸ್ತೀನಿ.
ನಿಜ ಅಂತ ಮಾಡಿದ್ರೆ ಆಮೇಲೆ ಅಷ್ಟೇ. ಹ್ಞೂ ಹ್ಞೂ
ಮುಚ್ಚಿಬಿಡು. ಅದು ಬೇರೆ. ಆಮೇಲೆ ಎಲ್ಲ ಓ ಏನೆಲ್ಲ ಸಾಲ ಮಾಡ್ಕೊಂಡವ್ರೆ ಅಂದ್ರೂ ಗಾಡಿ ತಗೊಬಿಟ್ಟವ್ರೆ ಅಂತ ಆಮೇಲೆ ಸುಮ್ಮನೆ ಕಣ್ಣು ಹಾಕ್ಬಿಟ್ರೆ ಕಷ್ಟ ಅಲ್ವಾ?
ಹ್ಞೂ
ನಮ್ಮ ಗಾಡಿ ಅಲ್ಲ ಅಂದ್ರೆ ಯಾಕೆ ಕ್ಲೋಸ್ ಮಾಡ್ತಾಯಿದ್ದೆ?
ವಾ, ನನ್ನ ತಮ್ಮ ನೋಡು, ನಮ್ಮನ್ನ ನಂಬಿ ಕೊಟ್ಬಿಟ್ಟು ಹೋಗಿದ್ದಾನೆ ನೋಡ್ಕೊಳ್ಳಿ ಅಂತ.
ಹಾಂ ಹಾಂ, ಅದೇ ನಮ್ಮದು ಅಂತ ಅಂದಿದ್ಕೆ ನೋಡು, ಇದು ಎಸ್ಬಿಟ್ಟು ಬಂದೆ ಆ ಕಡೆಗೆ. ಹಾಂ
ನಾನು ಹೆಸರಿಲ್ಲಪ್ಪ, ಬೇಜಾರಾಯ್ತು ಅಷ್ಟೇ.
ಹ್ಞೂ ಹ್ಞೂ ಏಕೆ?
ಹ್ಞೂ ಹ್ಞೂ ಮುಂಚೆ ಇನ್ನೂ ನಂದು ಸ್ವಲ್ಪ ಇ ಎಮ್ I ಎಲ್ಲ ಐತೆ, ಆಮೇಲೆ ತಗೋಬೋದಪ್ಪ.
ಹಾಂ, ಹೌದಾ?
ಹಾಂ,
ಆಯ್ತು ಬಿಡು. ಹಾಂ, ಹಾಗೆ.
ನಿಜವಾಗ್ಲೂ ನಮ್ಮ ರಾಜು ನನಗಂತೂ ನಿಜ ಎದೆ ಹಾರ್ಟ್ ಅಟ್ಯಾಕ್ ಆದಂಗೆ ಆಗೋಯ್ತು. ನಾನು ಕರೆಕ್ಟಾಗಿ ಹೊಸ ಗಾಡಿನೇ ಇದು ನನ್ನ ತಮ್ಮ ತಗೊಂಡಿರೋದಂತೆ, ನನಗೆ ಗೊತ್ತಿರಲಿಲ್ಲ. ರಾಜು ನೋಡಿ ನನ್ನ ಈಗ ಫ್ರ್ಯಾಂಕ್ ಮಾಡೋದು ನಿಜ ನಾನು ನಂಬಿಬಿಟ್ಟೆ. ಸ್ವಲ್ಪ ಇ ಎಮ್ ಐ ಐತೆ, ಅದನ್ನು ತೀರಾದ್ಮೇಲೆ ತಗೊಳ್ಳೋಣ ಅಲ್ವಾ, ಇವಾಗ ಸುಮ್ಮನೆ ಎಲ್ಲ ತಗೋಬಾರ್ದು ಸುಮ್ಮನೆ ಅಮೌಂಟು. ಏನು ಬೈಕೆಲ್ಲ ನಾವಿವಾಗ ಒಂದು ಒಡವೆ ಮಾಡಿಸ್ಕೊಂಡ್ರೆ ಕಷ್ಟ ಅಂದಾಗ ಅಡನಾರು ಇಟ್ಟರೆ ದುಡ್ಡಾರು ತೊಗೋಬೋದು. ಆದರೆ ಬೈಕು ನಾವೊಂದು ಒಂದು ತಿಂಗಳು ಎರಡು ತಿಂಗಳು ಶೋಕಿ ಮಾಡ್ತೀವ, ಇಲ್ಲ ಒಂದು ಹತ್ತು ವರ್ಷನೇ ಶೋಕಿ ಮಾಡ್ತೀವ. ಅದೇ ಒಂದು ಈಗ ಹೊಸ್ದಾಗಿ ಶೋರೂಮಿಂದ ತೊಗೊಬಂದಿರ್ತೀವಿ, ಅದು ಈಗ ಮಾರನೇ ಒಂದು ಎರಡು ಮೂರು ದಿನ ಅದೇ ರೇಟಿಗೆ ತಗೋತಾರ? ಇಲ್ಲ, ಅದೇ ಚಿನ್ನ ತೆಗ್ದು ಇಟ್ಕೊಂಡ್ರೆ ನಮ್ಮ ಕಷ್ಟ ಅಂದಾಗ ನಾವು ಇಟ್ಕೋಬೋದು ಅನ್ನೋದೊಂದು ನಂದೊಂದು ಇದು. ನನಗೆ ನಿಜ ರಾಜು ಹೇಳ್ದೆ ತಗೊಳ್ ತಗೊಳ್ಳೋದಿಲ್ಲ, ತಗೋತೀನಿ ತಗೋತೀನಿ ಅಂತ ಹೇಳ್ತಾ ಇರುತ್ತೆ. ಆದರೆ ನಾನು ಬೇಡ ಸುಮ್ಮನಿರಪ್ಪ ಅಂತ ಹೇಳ್ಕೊಂಡೆ ಬಂದಿದ್ದೀನಿ. ನನಗಂತೂ ಒಂದೇ ಸಲ ಶಾಕ್ ಆಗಂಗಾಗೋಯ್ತು ನಿಜವಾಗ್ಲೂ. ಈ ಥರ ಫ್ರಾ ಅಪ್ಪ ನನ್ನ ಮಗಳು ಹುಷಾರು, ನಮ್ಮ ಕುಳ್ಳಿನಾರು ಹೇಳೋದು ಬೇಡವಾ, ಸುಮ್ಮನೆ ಸುಮ್ಮನೆ ನಿಂತೋಳೆ.
ಓ ಬಿದ್ದಿದ್ದಿ.
ನಾನು ಎದ್ರೋದೆ, ನಾನು ಯಾರೂ ಹೇಳಿಲ್ಲ ನನಗೆ ನಿಜವಾಗ್ಲೂ. ಎಲ್ಲೋ ನನ್ನ ಮನೆಯಿಂದ ಬ ಹೊರ್ಗಡೆಯಿಂದ ಬಂದ ಬೈಕಿಲ್ಲಿ ನಿಂತಿರಲಿಲ್ಲ, ನನಗೇನು ಗೊತ್ತು. ನಾನು ಆಮೇಲೆ ನೋಡ್ತೀನಿ ಒಳಗಡೆ ಏನೋ ಮಾಡ್ತಿದ್ದೆ, ನೋಡ್ತೀನಿ, ನೋಡಿದ್ರೆ ಬೈಕ್ ಬಂದು ಸರ್ಪ್ರೈಸು ಅಂತೈತಿ ರಾಜು. ನನಗೆ ನಿಜವಾಗ್ಲೂ ಯಪ್ಪ ಒಂಥರ ಆಗೋಯ್ತು. ರಾಜು
ಹಿಂಗೈತೆ ಸರ್ಪ್ರೈಸು
ಹ್ಞೂ ನಿನ್ನ ತಲೆ ಹಿಂಗ ಪ್ರ್ಯಾಂಕ್ ಮಾಡೋದು?
ಹಿಂಗೆ.
ಹ್ಞೂ ಹಂಗೆ.
ಹಾಂ,
ಹ್ಞೂ
ಚೆನ್ನಾಗಿತ್ತಾ?
ಬೇರೆ ಹುಡುಗಿ ಆಗಿದ್ರೆ ಹೊಡ್ದಾಕ್ಬಿಡೋಳು.
ಹೌದಾ?
ಹ್ಞೂ.
ಹೆಂಗಾರ ನಂದೇ ಬಿಡು.
<laughs>
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.